ಹಲೋ ಹಲೋ ಹೇಳವ. ಹಲೋ ಹಲೋ, ಇದೆ ಕಮ್ಮಿ ಇದೆ ಕಮ್ಮಿ ಕಮ್ಮ, ನಿನ್ನೂ ಬರ್ನಿಲ್ಲ ಹೇಳ್ದಿ ತಾನೆ? ಹಾಂ, ಗಣ ಕೈಲು ಬಿಡಿಸ್ಕೋ ಅಂತ. ಹಾಂ, ಬೇಗ ಬರಕಿಲ್ವಾ? ಅದಕ್ಕೆ ಅತ್ತೆ ಮನೆಯನ್ನು ಅತ್ತೆ ಮನೇಲಿ ಉಳ್ಕೊಳಕ್ ಪೀಲನ್ ಗಿಲನ್ ಮಾಡಿದೆಯಾ? ಐ ಸುಮ್ಮನಿರವ ನೀ ಬೇರೆ. ಏ ಇವನು ಹೋದವನು ಮಂತನಸ್ತ. ಹಾಂ, ಬರ್ನೇ ಇಲ್ವಲ್ಲವ? ಹಬ್ಬಕ್ಕೆ ರಜಾ ಕೊಟ್ಟವ್ರ ಕಣ್ ಉಳ್ಕೊ ಅಂದ್ರುವೆ ಇಲ್ಲ ಇಲ್ಲ ರಜಾ ಇಲ್ಲ ರಜಾ ಇಲ್ಲ ಅನ್ಕೊ ಹೋದವನು. ಹಾಂ, ಹಬ್ಬಕ್ಕೆ ಯಾವತ್ತ ಯಾ ಅಂತೆಂಥವ್ರಿಗೆ ರಜೆ, ಎಂಥ ಪಿ ಎಮ್ಗಳು ರಜೆ ತಗೋತಾರೆ. ಹಾಂ, ಇವನಿಗೇನವ ಏನೋ ದೊಡ್ಡ ಸಿ ಎ ಮಾಡ್ದಂಗೆ ಆಡ್ತಾನೆ ಇವ್ನು, ಇಲ್ದವ್ರು ಆಗದೇ ಇಲ್ಲ ನಂಗೆ ಕಣವ. ಹಾಂ, ಹೋಗವನೆ ಬತ್ತೀನಿ ಬೇರ್ನ ಬಿರ್ನ ಬತ್ತೀನಿ ಅಂದವನು ಬಂದಲ್ಲವ. ಈಗ ಕರ್ಕೋಕೆ ನನ್ನ ಬೇಗ ಹೋಗೋಣ, ಏಳು ಗಂಟೆಗೆ ಹೋಗೋಣಕವ, ಬೇಗ ಬಂದ್ಬಿಡ್ತೀನಿ ಕಣಮಿ, ಏಳುವರೆ ಅಷ್ಟೊತ್ತಿಗೆ ಕೇಳ್ಕೊಂಡು ಅಂತ. ಇನ್ನೂ ಮೂರು ಗಂಟೆ ಆಯ್ತು, ಇನ್ನೂ ಬರ್ನಿಲ್ಲ. ನನಗೆ ಮೇಲಿನ ಕೆಳಗಂಟೆ ಉರಿತಾದೆ ಕವ. ಅಲ್ಲ ಕಣಮಿ, ಫೋನ್ ಹೊಡಿಬೇಕು ತಾನೆ ನೀನು? ಮಾ ಮಾಡ್ಬಿಟ್ಟು ಅಲ್ಲ ಕಣ ಮಂತನಸ್ತ. ಹಾಂ, ಕರ್ಕೊಯ್ತೀನಿ ಅಂದನು ಕರ್ಕೊ ಹೋದೆ ನೀನು. ವರ್ಷಕ್ಕೊಂದು ಗೌರಿ ಹಬ್ಬ ಬತ್ತೆ, ಅದನ್ನೂ ನೆಮ್ಮದಿಯಾಗಿ ನನಗೆ ಗೌರಿ ಹಬ್ಬ ಮಾಡಕ್ ಬಿಡೋದಿಲ್ವಲ್ಲ ನಿನ್ನ ಮೌನಟಿಲಿ ಅನ್ಕೊಂಡು ಊದು ಉಪ್ಪಿನಕಾಯಿ ಹಾಕ್ಬೇಕು ನೀನು. ನೀನು ಹಿಂಗೆ ಕುತ್ಕೊಂಡ್ರೆ ಅದ್ದ? ಫೋನ್ ಮಾಡ್ಸಿ ನಿನ್ನ ಮಗನ ಕೈಲಿ, ಅಪ್ಪ ನಾನು ಅಜ್ಜಿ ಮನ್ಗೆ ಹೋಗಲೇಬೇಕು ಅಂದ್ಬಿಟ್ಟು ಹೇಳು ಅವನು. ನಿನ್ನ ಮಗನಿಗೆ ಏನು ಬರಕ್ಕೆ ಇಷ್ಟ ಇಲ್ವಾ? ನಾವು ಏನು ಹಬ್ಬಕ್ಕೆ ಕರಿದಿನಕ್ಕೆ ಮೊಮ್ಮಕ್ಕಳು ನೋಡ್ಕೊಬಾರ್ದಾ? ಹಾಂ, ಒಂದು ದಿವ್ಸ ರಜೆ ಸಿಕ್ಕುತ್ತಪ್ಪ. ಹಾಂ, ಏನು ಯಾವಾಗಲೂ ಕರ್ಕೊ ಬತ್ತಿದ್ಯವ? ಒಂದು ದಿವ್ಸ ರಜೆ ಸಿಕ್ತಾಗ ಕರ್ಕೊ ಬರೋಕ್ಕೂ ನಿನಗೆ ಇದು ಅಂದಮೇಲೆ ಕಷ್ಟ ಕಂಡ್ಬಿಡು. ಫೋನ್ ಹೊಡೆದ್ಬಿಟ್ಟು ಅವನಿಗೆ ಫಸ್ಟು ಕೇಳು. ಹ್ಞೂ ಆಯಿತು, ಮಡ್ಗು ನೀನು. ಆಯಿತು, ಈಗ ಮಾಡ್ತೀನಿ ಅವನಿಗೆ. ಅವನಿಗೆ ಯಾಕೋ ಕೊಬ್ಬು ಹೆಚ್ಚಾಗ್ಬಿಟ್ಟದೆ ಕಣ, ಅವ್ನಿಗೆ ಇಳಿಸ್ತೀನಿ, ಅವ್ನಿಗೆ ಇಳಿಸ್ತೀನಿ ಎಲ್ಲನೂ. ನನಗೆ ಯಾಕೋ ಸಿ ಡೌಟ್ ಹೊಡಿತದಲ್ಲ. ಆ ಹಬ್ಬದ ದಿವ್ಸವೇ ಫ್ಯಾಕ್ಟ್ರಿ ರಜೆ ಇಲ್ಲ ಅನ್ಕೋ ಹೋದವನು, ಎರಡುವರೆಗೆ ಬರ್ತೀನಿ ಅನ್ಕೋ ಹೋದವನು ಇನ್ನೂ ಬಂದಿಲ್ಲ ಅಂತಿದೆ. ಹಾಂ, ಅದೇ ಯಾವಡ ಮಡಿಕೊಂಡಿದ್ನಲ್ಲ ಬಿಟ್ಬಿಟ್ಟವನೆ ತಾನೇ. ತಾಯಿ ಚೆನ್ನಾಗಿದ್ದಾನೆ ನಿನ್ನ ಜೊತೆಲಿ ಈಗ ಅವನು? ಐ ನನ್ನ ಕಣ್ಗೆ ಏನೂ ಇಲ್ಲ ಕಣವ, ನನ್ನ ಕಣ್ಣು ಚೆನ್ನಾಗಿ ಅವನಿ. ಅದೇನಪ್ಪ ನನಗೆ ಇಲ್ಲ ಕವ, ಬಿಟ್ಬಿಟ್ನ ಕಂದ್ಬಿಡು ಅವಳನ್ನ. ನಾವು ಹೊಸಿ ಗಾಳಿ ಬಿಡಿಸಿದವ ಅವನಿಗೆ, ಬಿಟ್ಬಿಟ್ಟವನೇ ಕಂಡ್ಬಿಡು. ಅವೆಲ್ಲ ಏನೂ ಇಲ್ಲ, ಆಟಗಳು ಅನಿಸ್ತದೆ ಈಗ. ಮಾಮೂಲಿ ಚಂದನಾಗೆ ಅವನೇ ನನ್ನ ಜೊತೆಲಿ. ಆದ್ರೆ ಹೇಳೋಕ್ಕಾಗೋದಿಲ್ಲ. ಒಂದು ಕಣ್ಣ ಇಟ್ಟಿರ್ತೀನಿ ಕಣ, ಯಾವಾಗಲೂ ಇಟ್ಟೆ ಒಂದು ಕಣ್ಣು ಇಟ್ಟಿರ್ತೀನಿ ಕಣವ. ನನಗೆ ಯಾಕೋ ಇಲ್ಲ ಅನಿಸ್ತದೆ ನನ್ನ ಮನ್ಸಿಗೆ. ಅಲ್ಲ ಕಣಮಿ, ನಿನ್ಗೆ ಹಂಗೆ ಅನ್ಸುತ್ತೆ, ನಿನ್ನ ಮನ್ಸಿಗೆ, ನಿನ್ನ ತಲೆಗೆ, ನಿನ್ನ ಬಾಯಿಗೆ ನಿನ್ನ ಬೈಸ್ಕೋಬೇಡ. ನಿನ್ಗೆ ಹಂಗೆ ಅನ್ಸುತ್ತೆ ನನಗೆ ಏನೂ ಇಲ್ಲ ನನ್ನ ಗಂಡ ಸುದ್ವಂತ ಅಂತ. ಮೊದಲು ಹಂಗೆ ಅಂದೆ, ಅವ್ನು ತೋರಿಸ್ನಿಲ್ಲ ಅವನ ಆಟವಾ, ಅವ್ನ ಕೈ ಚಳಕುವ ಹಂಗೆ ತೋರಿಸ್ತಾನೆ ಈಗಲೂ. ನನಗೆ ಯಾಕೋ ಡೌಟ್ ಹೊಡಿತದೆ, ಮಡ್ಗಿಡಿಕೊಂಡಿರೋಳ್ ತಕೋ ಹೋಗಿದ್ದಾನ ಅಂತ. ಇನ್ನು ಮೂರು ಗಂಟೆ ಆದರೂ ಬಂದಿಲ್ಲ ಅಂತಿದೆ. ಏನು ಫ್ಯಾಕ್ಟ್ರಿ ಇವನು ಒಬ್ಬನಿಗೆ ಪೆಸಲಾಗಿ ಕೆಲಸ ಕೊಟ್ಟಿದ್ದಾರೆ ಅವನಿಗೆ. ಏ ಮಾಡು, ನನಗೆ ಯಾಕೋ ಡೌಟು ಕಣಮಿ. ಫೋನ ಫಸ್ಟ್ ಫೋನ್ ಹೊಡೆದ್ಬಿಟ್ಟು ಅವ್ನಿಗೆ ಈಗ ಫೋನ್ ಮಾಡ್ಬೋ ನೀನು, ಮಾ ಅವ್ನಿಗೆ ಹೊಡೆದ್ಬಿಟ್ಟು ಮಾಡು ನೀನು. ಅದೇನು ಕೇಳು, ಅದೇ ನಮ್ಮ ಊರಟ್ಟಿಗೆ ಹೋಗ್ಬೇಕು, ಬಂದೆ ಹಂಗೆ ಇದ್ದೆ ಅಂತನಸ್ತ ಅಂತ. ಹ್ಞೂ ಮಾಡ್ಕವ, ಮಾಡ್ತೀನಿ. ಹಲೋ ಹಲೋ,
ಹೇಳು ಕಂದ.
ಕಂದ ಚಿನ್ನು ಬಂಗಾರ ಅಂತ ಹೇಳ್ಬಿಟ್ರೆ ಏನು ಕರಗ್ಬಿಡೋದಿಲ್ಲ. ಮೂರು ಗಂಟೆ ಆಯ್ತಲ್ಲ, ಬಂದ್ಯಾ ನೀನು? ಆ, ನಮ್ಮ ಅವ್ವನ ಮನ್ಗೆ ಹೋಗ್ಬೇಕಾ ಬೇಡವಾ? ವರ್ಷಕ್ಕೊಂದು ಹಬ್ಬ, ಆ ವರ್ಷಕ್ಕೊಂದು ದಿವಸ ಹೋಗೋದಕ್ಕೆ ನೀನು ಹಿಂಗೆ ಮಾಡ್ತಾ ಕೂತಿದೆಯಲ್ಲ, ನನಗೆ ಹಿಂಗೆ ಹೊಟ್ಟೆ ಉರ್ಸ್ಕೊತಿದೆಯಲ್ಲ. ಮೂರು ಗಂಟೆ ಆಯ್ತು, ಯಾರು ಕರ್ಕೋದರು? ಆ ಬಸ್ಕೋನ ಬಂದೆಯಾ? ನಮ್ಮ ಊರಟ್ಟಿಗೆ ಹೋಗ್ಬೇಕು ಅಂತ ನಾನು ಕಾಯ್ಕ ಕೂತೀವಿ, ಬತ್ತೀನಿ ಬತ್ತೀನಿ ಕಣಮಿ ಅಂದ್ಬಿಟ್ಟು ಹೋದೆ. ಏನು ದೊಡ್ಡ ಕೆಲಸದಲ್ಲಿರೋ ನಂಗೆ ನೀನು ಓವರಾಗಿ ಆಡ್ತಾ ಇದೆ ನೀನು. ನನಗೆ ಯಾಕೋ ನನಗೆ ನನ್ನ ತಲೆ ಕೇಳ ಕೆಟ್ಟೋಗಕ್ಕಿಂತ ಮುಂಚೆ ಬಂದ್ಬಿಟ್ಟು ಸರಿ. ನೀನು ಎಲ್ಲಿದೆ ನೀನು?
ಓ ಓ ಓ ಕೂಲ್ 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 ಕೂಲ್. ಇನ್ನೂ ಪ್ಯಾಕ್ ತಗೀನಿ, ಇನ್ನೊಂದು ಅರ್ಧ ಗಂಟೆಗೆ ಬಂದ್ಬಿಡ್ತೀನಿ ಕಣಮ್ಮಿ. ಹಾಂ, ಎಲ್ಲ ರೆಡಿಯಾಗಿ ಎಲ್ಲ ಪ್ಯಾಕ್ ಮಾಡ್ಕೊಂಡಿರು, ಬಂದ್ಬಿಟ್ಟು ಪಟ್ ಅಂತ ಕರ್ಕೊಂಡೋಯ್ತೀನಿ. ಹಾಂ, ಸರಿಯಾ?
ಏನ ಇನ್ನುವೇ ಇನ್ನೂ ಅರ್ಧ ಗಂಟೆಯ? ಏನ್ ಅನ್ಕೊಂಡಿದ್ದೆ ನೀನು ನನಗೆ? ಹಾ, ನಮ್ಮ ಅವನೇ ನೋಡಿದ್ರೆ ಬಾಯಿ ಬಂದಂಗೆ ಹೋಗಿದ್ದ ಕೂತಾಳೆ. ಅರ್ಧ ಗಂಟೆ ಏನ್ ಮಾಡ್ತಾ ಕೂತಿದ್ದೆ ನೀನು? ಹಾ, ಏಳ್ದೆ ತಾನೆ ನೀನು ನೀನು ಎರಡೂವರೆ ಕರ್ಕೊಬಂದು ಏಳುವರೆಗೆ ಕರ್ಕೊಂಡು ಹೊರ್ಟೋಯ್ತೀನಿ ಕಣಮಿ, ಎರಡೂವರೆಗೆ ಬಂದ್ಬಿಡ್ತೀನಿ ಕಣಮಿ ಅಂತ. ಆಳೆ ಮೂರಾಯ್ತು, ನೀ ಬರೋ ಗಂಟೆ ನಾಲ್ಕಾಯ್ತೆ. ಯಾವಾಗ ನಾನು ಅಟ್ಕೋಗ ಹಬ್ಬ ಮಾಡೋದು? ಏನ್ ಅನ್ಕೊಂಡಿದ್ದೆ ನೀನು? ಹಾ, ನಿನ್ ನನಗೆ ಹತ್ತೆರ ಕ್ವಾಪಕ್ಕೆ ನಾನು ಮ್, ಏನಿಲ್ಲ, ನಾನು ತಾಕ ಬಡ್ದ್ಬಿಡ್ತೀನಿ. ಇದೇ ಆಯ್ತಲ್ಲ ನನಗೆ.
ಹ್ಞೂ, ಆಯಿತು ಆಯಿತು, ಲೇಟಾಗೋಯ್ತು ಕಣವ. ಬಂದು ಬಂದ್ಬಿಡ್ತೀನಿ ಬಂದ್ಬಿಡ್ತೀನಿ. ಈಗ ಬೈಕ್ ಹತ್ಕೊತಾವ್ನಿ, ಬರ್ತೀನಿ. ಅಲ್ಲಿ ಗಂಟೆ ಒಂಚೂರು ಫೋನ್ ಮಾಡಿಬಿಟ್ಟು ಸುಮ್ಮನೆ ಇದ್ಬಿಡು, ನಾನು ಬಂದ್ಬಿಡ್ತೀನಿ. ನಿನ್ನ ಜೊತೆ ಫೋನಲ್ಲಿ ಮಾತಾಡ್ನ, ನಾನು ಬೈಕ್ ತಗೊಂಡು ಓಡಿಸ್ಕೊ ಬರೋಣ. ಹಾಂ, ಸುಮ್ಮನೆ ಇರುವಸಿ ಬರ್ತೀನಿ.
ಏನಾರ ಮಾಡ್ಕೋ, ಇದೇ ಆಗೋಯ್ತು ನಿನ್ ಕಟ್ಕತ್ತವಿಂದನೂ ನನಗೆ ಬರೀ ಇದೇ ಆಗೋಯ್ತು. ಎಣಗಿ ಎಣಗಿ ನಿನ್ ಜೊತೆಲಿ ನನಗೆ ಸಾಕಾಯ್ತು. ಏನಾರ ಮಾಡ್ಕೋ ಸತಿ ಸತಿ, ನನಗಂತೂ ಆಗೋದಿಲ್ಲ ಕಣ.
ಸರಿ ಸರಿ, ಇಡು, ಬರ್ತಾವನಿ. ಇನ್ನೊಂದು ಇಪ್ಪತ್ತು ನಿಮಿಷಕ್ಕೆ ಬಂದ್ಬಿಡ್ತೀನಿ ಕಮ್ಮಿ, ಫಾಸ್ಟಾಗಿ ಓಡಿಸ್ಕೊಂಡ್ಬಿಡ್ತೀನಿ, ಸುಮ್ಮನಿರು.
ಏನಾರ ಮಾಡ್ಕೋ. ನನಗೆ ಹತ್ತೇರ ಕ್ವಾಪಕ್ಕೆ ಬರ್ಲಿ ಅವನು ಹೊಸಿಯ, ಅವ್ನಿಗೆ ಮಾಡ್ತೀನಿ. ನೀ ಬರೀ ಇದೇ ಆಯ್ತಲ್ಲ. ನನಗಂತೂ ನಮ್ಮ ಅವ್ವ ಹೇಳದ್ಮೇಲೆ ಯಾಕೋ ಇನ್ನೂ ಹೊಸಿ ತಲೆ ಕೆಟ್ಟೋಯ್ತಾ ಕೂತದೆ ನನಗೆ. ಮೂವತ್ತ ಎಂಟು ನಿಮಿಷಗಳ ನಂತರ ಕವನ ರಕ್ತ ಕುದೀತಿದೆ. ಈಗ ಕಾಂತರಾಜು ಎಂಟ್ರಿ.
ಕವನ.
ಓ ಬಂದ್ಯಪ್ಪ ಬಂದ್ಯಾ, ಬಾ. ಇನ್ನೇನು ಆಗೋದು? ಹಾ, ಕವನ ಅನ್ಕೊಂಡು ದನ ಬಾಯ್ ಬಿಟ್ಟಂಗೆ ಬಿಟ್ಕೊ ಬಂದಿದೆ ಈಗ. ಆಯ್ತಲ್ಲ ಒಂದು ಗಂಟೆ ಟೈಮು. ಎಷ್ಟೊತ್ತು ಹೇಳಿದ್ದು? ಇಪ್ಪತ್ತು ನಿಮಿಷಕ್ಕೆ ಬಂದ್ಬಿಡ್ತೀನಿ ಕಣ್ ಚಿನ್ನ ಅಂದ್ಯಲ್ಲ. ಬಂದ್ಯಾ ಬಂದ್ಯಾ ನೀನು? ಆ ಎಷ್ಟೊತ್ತಾಯ್ತು ಈಗ? ಆ, ಇನ್ನೇನು ಹೋಗೋದು? ಯಾವ ಅಪ್ಪನ ಮನೆ ಕಾಣಿ ಅವನ ಮನೆ ಕಾಣಿ, ಕುತ್ಕೋ ಹೋಗಿ.
ಅಲ್ಲ ಕಣ್ಲೆ, ಟ್ರಾಫಿಕಲ್ಲಿ ಬರಬಾರ್ದ? ಒಸಿ ಟ್ರಾಫಿಕ್ ಇತ್ತ, ಬರಬಾರ್ದ ಅಲ್ಲಿಂದ? ಹಾಂ, ನಾನು ಇಪ್ಪತ್ತು ನಿಮಿಷಕ್ಕೆ ಬೇಗ ಬಂದ್ಬಿಡ್ಬೋದು ಅನ್ಕಂಡು, ಹಬ್ಬ ಅಲ್ವಾ, ಟ್ರಾಫಿಕ್ಕು ಕಲೆ. ಹಾಂ, ಬಾ ಆಯಿತು. ಈ ಸತಿ ಈ ಸತಿ ಯಾಕೆಲ್ಲ ಮಾಡ್ಕೊಂಡಿದ್ದೆ ಇಲ್ಲ? ಅಲ್ಲಿ ಆಟ ಆಡ್ತಿದ್ನ, ಅವ್ನಿಗೂ ಹೋಗ್ಬಿಟ್ಟು ಬಂದೀವಿ ಮಗಿಗುವೆ. ನಡಿ ಹೋಗದ ಸುಮ್ಮನೆ, ಯಾಕೆ ಜಸ್ಸಿಗೂ ಹೇಳಿವ್ನಿ ಕಣ, ಬತ್ತಾವನೆ. ನಡಿ ಹೋಗಿದ್ ಬರದ, ಸುಮ್ಮನೆ ತಲೆ ಕೆಡ್ಸ್ಬೇಡ ಈ ಸತಿ.
ಓಹೋ ಹ್ಞೂಕಪ್ಪ, ಹ್ಞೂ, ನಾ ತಲೆ ಕೆಡ್ಸೋಳಿಯೇ. ಆ ನಾನು ನಾನು ಅನ್ಬಿಟ್ಟ ತಕ್ಷಣ ನಿಂಗೆ ತಲೆ ಕೆಡ್ಸೋಯ್ತು. ಆ ನಾನು ಒಂದು ವರ್ಷಕ್ಕೊಂದ್ಸತಿ ಗೌರಿ ಹಬ್ಬಕ್ಕೆ ಅವ್ವನ ಮಟ್ಟು ಅಟ್ಕೋಬೇಕು ಅಂತ ಆಸೆ ಇಟ್ಕೊಂಡು ಕೂತಿದ್ನಲ್ಲ, ಬೆಳಿಗ್ಗೆನು ರೀ ಹೋಗಿದ್ ಬರ್ದ ಬಂದ್ಬಿಡಿ ಅಂತಂದಕ್ಕೆ ಏಳುವರೆಗೆ ಬರ್ತೀನಿ ಅನ್ಕೊ ಹೋದನು ಅಂತ ಅನಿಸ್ತಾನೆ. ಈಗ ನಾಲ್ಕೂವರೆ ಆಯ್ತಲ್ಲ, ಆ ಎಷ್ಟೊತ್ತಿಗೆ ಹೋಗೋದು ನಾನು? ಆ ಬೆಳಗಾನ ಹೋಗಲ್ಲ, ಬೆಳಗಾನ ಹಬ್ಬ ಮಾಡಕ್ಕದ್ದ. ಆ ದೈದಂಗೆ ಕುತ್ಕೊಳ್ಳ ಹೋಗಲ್ಲ ಇಟ್ಟಿಲಿ. ನನ್ಗೆ ಯಾವ ಹಬ್ಬೂ ಬೇಡ, ಯಾವ ಅಪ್ಪನ ಮನೂ ಬೇಡ, ಯಾವ ಅವ್ವನ ಮನೂ ಬೇಡ, ಯಾವ ಗಂಡನ ಸುಖನೂ ಬೇಕಾಗಿಲ್ಲ, ನನಗೇನು ಬೇಕಾಗಿಲ್ಲ. ಇನ್ನು ಏನಪ್ಪ ಇಂಥ ಇಂಥ ಬಾಳೆ ಏನಕ್ಕಪ್ಪ ನನಗೆ? ವರ್ಷಕ್ಕೊಂದು ಗೌರಿ ಹಬ್ಬದಲ್ಲಿ ಅಪ್ಪ ಅವ್ವ ಒಬ್ಳೆ ಮಗಳು ಅಂತ ಕಾಯಕ ಕೂತವ್ರಲ್ಲಿ ಎಲ್ಲನೂ ಮಾಡ್ಕೊಂಡು ಬೇಯಿಸ್ಕೊಂಡು ಅಳಿಯ ಮಗಳು ಬರ್ತಾಳೆ ಅಂತ. ಆ, ಈ ಈ ಥರ ಮಾಡಿದ್ರೆ ನೀನು ಇನ್ನೇನಕ್ಕೆ ನನಗೆ ಯಾವ ಜೀವನನೂ ಬೇಕಾಗಿಲ್ಲ ಅನಿಸ್ಬಿಡುತ್ತೆ ನನಗೆ. ಥೂ, ನನ್ನ ಜೀವನಕ್ಕೆ ಅಷ್ಟು ಬೆಂಕಿ ಆಗ್ತು.
ಅಲ್ಲ ಕಣಮಿ, ಈಗ ಆಗಿದ್ದಾಗೋಯ್ತು, ಆಗಿರೋದ ನಾವು ತರಕದ್ದ ಈಗ ವಾಪಸ್ಸು ಹಾಂ ಎರಡುವರೆಗೆ ಬರಬೇಕು ಅನ್ಕಂಡು ಅಲ್ಲಿ ನಮ್ಮ ಮ್ಯಾನೇಜರ್ ಹಿಡ್ಕ ಕುತ್ಕಂದ ಏನಪ್ಪ ಮಾಡಕದ್ದು? ಹಾಂ ಸರಿ, ಈಗ ಆಗಿದ್ದು ಆಗೋಯ್ತು, ಈಗ ಹಾಂ ಸಂಸ್ಬಿಡವ ನನ್ನ ಈ ಸತಿ ನಡಿ ಹೋಗಿದ್ ಬರ್ದ. ಯಾಕೆ ಹಿಂಗೆ ಇದು ಮಾಡ್ಕತಾ ಇದೆ? ಹಾಂ ಎಲ್ಲ ಅದಕ್ಕೂ ತಕತಿದೆ ಇಲ್ಲ, ಎಲ್ಲನೂ ಮನ್ಸಿಗೆ ತಕ ತಕ ಟ್ರಿಗರ್ ಆಯ್ತಿದೆ ಇಲ್ಲ, ಸುಮ್ಮನೆ ಬಂದ್ಬಿಡು ಈಗ.
ಏನ ನಾನು ನಾನೇಪ್ಪ ಎಲ್ಲನೂ ಮನ್ಸಿಗೆ ತಕ್ಕ ಟ್ರಿಗರ್ ಆಗೋದು? ನೀ ಮಾಡೋದು ಯಾವುದೂ ಇಲ್ಲ, ಲೆಕ್ಕಕ್ಕೆ ಬರೋದಿಲ್ಲ. ನಾನು ಪ್ರತಿಯೊಂದಕ್ಕೂ ಟ್ರಿಗರ್ ಆಗ್ಬಿಟ್ಟನಂತೆ. ಅಲ್ಲ ಕಣೋ, ನೀನು ಕರೆಕ್ಟ್ ಟೈಮಿಗೆ ಏಳಿರೋ ಟೈಮಿಗೆ ಬಂದಿದ್ದಿದ್ರೆ, ಇಲ್ಲ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗಿ ಮೂರು ಗಂಟೆಗೆ ಬಂದಿದ್ರು ಅದೊಂಥರ. ಈಗ ನಾಲ್ಕೂವರೆ, ನೀನು ಕರ್ಕೊ ಹೋಗಲ್ಲ ಬಿಡೋ ಗಂಟೆ ಐದೂವರೆ ಆರು ಗಂಟೆ ಇನ್ನೇನು ಹಬ್ಬ ಮಾಡೋದು ನಾನು? ಇನ್ನೇನು ಬೆಳಗಾನ ಕುತ್ಕೊಂಡಲ್ಲಿ ಏನು ಭಜನೆ ಮಾಡಿನ ನಾನು? ಆ? ಏನು ಇನ್ನೇನಕ್ಕೆ ನಾನು ದೇವಸ್ಥಾನಕ್ಕೆ ಹೋಗಂಗಿಲ್ಲ? ಆ ನಮ್ಮ ಆಂಟಿರು ನಮ್ಮ ಬಂಧು ಮಿತ್ರರು ಅನ್ಕೊ ಬಂದಿರೋರು, ಹಬ್ಬ ಮಾಡಕ್ಕೆ ಬಂದಿರೋರ ಜೊತೆ ಮಾತಾಡಂಗಿಲ್ಲ, ನಮ್ಮ ಅಕ್ಕ ತಂಗಿರ ಜೊತೆ ಮಾತಾಡಂಗಿಲ್ಲ. ಹೋಗಿ ಹೋಗಿ ಮನೆ ಕಳಕ್ ಹೋದ ನಾನು ಅಲ್ಲಿಗೆ. ಆ, ಇನ್ನೇನಕ್ಕೆ ಹೋಗೋದು? ನಾ ಕೇಳ್ತಾ ಇರೋದ್ರಲ್ಲಿ ಯಾವ್ದಾರು ಒಂಚೂರು ತಪ್ಪಿದ್ರೆ ನೀನು ಹೇಳ್ಬೇಕು ನೀನು. ಆ ಅತ್ತನುವೇ ಬೇಗ ಎಲ್ಲನೂ ಮಾಡ್ಕೊಬಿಡು, ನಿನ್ನ ಗಂಡ ಬತ್ತನೆಲ್ಲ ಕರ್ಕೊಯ್ತಾನೆ ಅಂತ ಅಂದ್ಬಿಟ್ಟು ಎಲ್ಲನೂ ಮಾಡ್ಬಿಟ್ಟು ಗೌರಿ ಹಬ್ ಗೌರಿ ಗುಡಿಗೆ ಹೋಗಿ ಗೌರಿ ಎಲ್ಲ ಕಟ್ಟಿಸ್ಕೊ ಬಂದು ಕೂತ್ಕ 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 ಕೂತ್ಕೊಂಡ ನನ್ನ ಬತ್ತೆ ಹೊರ್ತು ನೀನು ಮಾತ್ರ ಬರ್ನಿಲ್ಲ. ಈಗ ಬತ್ತೈದೆ ನೀನು. ಆ, ನಮ್ಮ ಅವ್ವ ಹೇಳಿದ್ಲು, ಬೆಳಿಗ್ಗೆನೆ ಹೇಳಿದ್ಲು, ಬಾಯಿ ಬಿರ್ಬಿರ್ನೆ ಬಾಯಿ ಮುಚ್ಕೊಂಡು ಮಗನ್ ರೆಡಿ ಮಾಡ್ಕೊಂಡು ನೀನು ಪ್ಯಾಕ್ ಮಾಡ್ಕೊಂಡು, ಹಾಂ ಯಾರನ್ನೂ ಕಾಯ್ಬೇಡದಿಲ್ಲ, ಕಾಯ್ಬೇಡ, ಆಟೋಕ್ಕೆ ಕಾಸು ಕೊಟ್ಟರು ಕೊಟ್ಬಿಟ್ಟು ಬಂದ್ಬಿಡು, ಇಲ್ಲ ಅಂದರೆ ಅಲ್ಲಿಗೆ ಬಾ, ಆ ಆಟೋದವನು ನಾಲ್ಕು ಆಟೋ ಚಾರ್ಜ್ ನಾ ಕೊಡ್ತೀನಿ, ನೂರಾದ್ರೂ ಸರಿ, ಇನ್ನೂರಾದ್ರೂ ಸರಿ, ಐನೂರಾದ್ರೂ ಸರಿ, ಹಾಂ ಫಸ್ಟ್ ಮನಗ್ ಬವ್ವ ತಾಯಿ ನೀನು ಅಂತ ಅಂದ್ಬಿಟ್ಟು ಅಷ್ಟು ಹೇಳಿದ್ಲು. ನಾನು ಇಲ್ಲ ಕಣವ, ನನ್ನ ಗಂಡ ಕರ್ಕೊಬತ್ತಾನೆ, ನೋಡಿದವ್ರು ಜನ ಏನಂದಿಲ್ಲ, ಗಂಡನ ಜೊತೆಲಿ ಬಂದ್ರಾರು ಒಂದು ಮರ್ಯಾದೆ ಕಣವ ಅನ್ಕೊಂಡು ನಾನು ಮರ್ಯಾದೆಗೆ ಹಂಚ್ಕೊಂಡು, ಹ್ಞೂ ನಾನು ಇಲ್ಲಿ ಕುತ್ಕೊಂಡ್ರೆ ಕೊಟ್ಟಿಯಲ್ಲ ಚಿಪ್ಪ ನೀನು, ಹಾಂ ನಿನ್ ಕಂ ನಮ್ಕ ಕುತ್ಕೊಂಡಕ್ಕೆ ಕೊಟ್ಟಿಯಲ್ಲ, ನಾನು ಫ್ಯಾಕ್ಟ್ರಿಗೆ ಹೋಯ್ತೀನಿ ಕಣಮಿ ಅಂದಿದ್ರು ನಾನು ಏನು ಪ್ರಶ್ನೆ ಮಾಡಿಲ್ಲ, ಹೋಗ್ಲಿ ಬಿಡು, ನನ್ನ ಗಂಡ ನಮಗೋಸ್ಕರ ಅಂತಾನೆ ದುಡಿತಾ ಇರೋದು. ಏಳುವರೆ ಬರ್ತೀನಿ ಅಂದವರೆಲ್ಲ ಹೋಗೋದು ಸಾಯಂಕಾಲ ಕಂಟ ಅಂದರೆ ಏನು ಇಲ್ಲೇ ಸಂದೊಪ್ಪತ್ತು ಮಾಡ್ದಿಲ್ಲಪ್ಪ, ಇನ್ನೇನಪ್ಪ ಹೋಗೋದು ನಾನು, ಇನ್ನೇನೋ ಹೋಗಿ ಹಬ್ಬ ಮಾಡೋದು ನಾನು, ಏನಾರು ಮಾಡ್ಕೋ, ನಾನು ಯಾವ ಇದಕ್ಕೂ ಬರೋದಿಲ್ಲ, ಏನು ಬೇಕಾಗಿಲ್ಲ ನನಗೆ, ಯಾವ ಇದು ಒಂದು ಭಾಳ ಥೂ.
ಅಯ್ಯೋ, ಈಗ ಆಗಿದ್ದಾಗೋಯ್ತು, ನನ್ನಿಂದನೇ ತಪ್ಪಾಗೋಗದೆ. ಒಸಿಗೆ ಸಮಸ್ಬಿಟ್ಟು ನಿನ್ನ ಕಾಲು ನಾರ ಕಟ್ಕೊಬಿಡ್ತೀನಿ, ನಿನ್ನ ಕೈಯ ಕಾಲು ಅನ್ಕೊಬಿಡ್ತೀನಿ, ಸುಮ್ಮನೆ ಬಂದ್ಬಿಡು. ಹಾಂ ಈ ಸತಿ ಎಲ್ಲ ಸೀನ್ ಮಾಡಬೇಡ ಕಣ್ಮಿ, ಎಲ್ಲರೂ ನೋಡ್ತಾರೆ. ಹಾಂ ಈಗ ಹಬ್ಬದ ದಿವಸ ಯಾಕೆ ಹಿಂಗೆ ಮಕ ಎಲ್ಲ ಇದು ಮಾಡ್ಕೊಂಡು ಕೂತ್ಕೊಂಡಿದೆ? ಹಾಂ ಬಾ, ಬಂದು ಅವ್ವನು ಕಾಸು ಕೊಡ್ತು ತಾನೇ. ಹಾಂ ಈ ಸತಿ ನಿಮ್ಮ ಮಟ್ಟಿಗೆ ಹೋಗಿ ಒಸಿ ಖುಷಿಯಾಗಿ ಬೇಕಾರೆ ಈ ಮೂರು ದಿವಸ ಇಲ್ದಿರ ನಾಲ್ಕು ದಿವಸ ಇದ್ದು ಬರುವೆ. ಬೋ ಬವ್ವ, ನಿಜವಾಗ್ಲೂ ತಲೆಗೆ ಇದು ಮಾಡಬೇಡ, ಪ್ಲೀಸ್ ಬಂದ್ಬಿಡು.
ಥೂ, ಹೆಂಗೆ ಹೇಳ್ತಾ ಇದ್ದಾನೆ ನೋಡು, ಅವು ಕಾಸು ಕೊಟ್ಲಲ್ಲ ಈಸ್ಕಂದಿಯಲ್ಲ ಅಂತ. ಕೊಟ್ಟೋಳ ಕಣಪ್ಪ, ಕೊಟ್ಟೋಳೆ, ಅವಳು ಮೂರು ಕೋಟಿ ಕೊಟ್ಟೋಳೆ, ಈಸ್ಕೊಂಬಡಿ ಕಳದೆ. ಅಲ್ಲ ಇರೋರಿಬ್ರು ಸೊಸೆದಿರು ಎಷ್ಟು ಕೊಡಬೇಕು, ಏನೋ ನಮ್ತವ ಅಷ್ಟದೇ ಇಷ್ಟದೇ, ಅಷ್ಟು ಬೆಳಿತೀವಿ ಇಷ್ಟು ಬೆಳಿತೀವಿ ಅಂತಿದಾರಿಯಲ್ಲ. ಆ ಏನಪ್ಪ ಒಂದೊಂದು ಸಾವಿರ ರೂಪಾಯಿ, ಸಾವಿರ ಸಾವಿರ ರೂಪಾಯಿ ಕೊಟ್ಬಿಟ್ಟು ಅದಕ್ಕೆ ಸೀರೆ ತಕ, ಅದಕ್ಕೆ ಬ್ಲೌಸ್ ಹೊಲ್ಸ್ಕೊ, ಅದಕ್ಕೆ ಬಳೆ ತಕ್ಕಂದು ಅದಕ್ಕೆ ಅಲ್ಲಿ ಜಾಕೆಟ್ ಹೊಲ್ಸ್ಕೊಳ್ಳಿ ಅಂತಾಳಲ್ಲ, ಸಾವಿರ ರೂಪಾಯಿ ಎಲ್ಲ ಬಂದ. ನಾನು ನೀನು ಮಕ್ಕದ ಮೇಲೆ ಬಿಸಾಕದ ಅಂದ್ಬಿಟ್ಟು ಮಡ್ಗಿನಿ ಸಾವಿರ ರೂಪಾಯಿ ನೀನೇ ಮಡಿಕೋ, ಅವು ಕೊಟ್ಲಂತ ಅವ್ವ. ಏ ಸಾವಿರ ರೂಪಾಯಿ ಸ ಸ ಸ ಸೋ ಜಾಸ್ತಿ ಆಗೋಯ್ತು ಕಂಡ್ಬಿಡು. ಹೆಂಗೆ ಮಾತಾಡೋನು ನೋಡಿ, ಯೋಗ್ಯತೆ ಇಲ್ದೇನೆ ನೀನು ಹೋಗ್ತೀನಿ ನಾನು ಯಾಕೆ ಮಾಡ್ಕ.
ಥೂ, ಕೇಳ್ಬಿಟ್ಟು ಕೇಳ್ಬಿಟ್ಟು ಕೆರದಲ್ಲಿ ಹೊಡ್ಸ್ಕೊಳ್ಳೋದು ಅಂದ್ರೆ ಇದೆಯಾ? ನಾನಾಗಿದ್ದು ನಾನೇ ಕೇಳ್ಕೊಂಡು ಥೂ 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 ಥೂ. ಆಯ್ತು ಕಣಮ್ಮಿ, ತಪ್ಪಾಯ್ತು. ಹಾಂ, ಸಾವಿರ ರೂಪಾಯಿ ಮಡಿಕೋ. ಹಾಂ, ನಾನು ಒಳಕ್ಕೆ ಎರಡು ಸಾವಿರ ಕೊಟ್ಟನು. ಹಾಂ, ಸಾವಿರ ರೂಪಾಯಿಗೆ ಜಾಕೆಟ್ ಹೊಲ್ಸ್ಕೊಂಡು ಎರಡು ಸಾವಿರ ರೂಪಾಯಿಗೆ ಸೀರೆ ತಕವ. ನಿನ್ ಕಾಲಾರು ಕಟ್ಕೋತೀನಿ ಈಗ, ಬಂದ್ರು ಸರಿ ನೀನೀಗ.
ಹಂಗ ಪರವಾಗಿಲ್ಲ ಕಣ. ಹ್ಞೂ, ಹಂಗಾರೆ ಮಡ್ಗು, ಈಗಲಿ ಎರಡು ಸಾವಿರ ಮಡ್ಗ್ಬಿಡು, ಹೋಗದ.
ಹ್ಞೂ ಸರಿ, ಆ, ಆಯಿತು, ಕೊಡ್ತೀನಿ ನಡಿ. ಓ ನಡಿ, ಪ್ಯಾಕ್ ಮಾಡ್ಕೊಂಡು ನಡಿ, ಜಸು ಕರ್ಕೊಂಡು ಹೋಗೋದ.
ಹಾಂ, ಸರಿ ಸರಿ, ನಡಿ, ಬೇಗ ಹೋಗದ.
ಓ ಸಪ್ಪ, ಹೆಂಗೋ ಆಯ್ತು ಕಣಪ್ಪ, ತಪ್ಪಿಸ್ಕೊಂಡು ಇವತ್ತು. ಏನು ಹಿಂಗೆ ಆಡ್ತಾಳೆ? ಹಾಂ, ಎರಡು ಸಾವಿರ ಅಂದ ತಕ್ಷಣ ಮೂಡೆ ಪಟಕುನ್ ಚೇಂಜ್ ಆಗೋಯ್ತಲ್ಲ, ಅದು ಹೆಂಗೆ ಗುರು? ಆ, ಸ್- ಸದ್ಯ ಹೆಂಗೋ ಸರಿ ಹೋದ್ಲಲ್ಲ, ಕರ್ಕೋಗಿ ಬಿಟ್ಬಿಟ್ಟು ಬಂದ್ಬಿಟ್ರು ಸಾಕು, ಹೊಸಿ ನಾಲ್ಕು ದಿವಸ ನೆಮ್ಮದಿಯಾಗಿರ್ಬೋದು. ಇನ್ನೇನ್ರಪ್ಪ ಸಮಾಚಾರ? ನಿಮ್ಮ ಮನೆಗಳಲ್ಲಿ ಹಿಂಗೆ ನಿಮ್ಮ ಇರ್ತಿದ್ರು ಹಿಂಗೆ ರಿಯಾಕ್ಟ್ ಮಾಡಾರ? ಹಾಂ, ಕಮೆಂಟ್ ಹೊಡೀರಿ ಹೆಂಗೆ ಅಂತ. ಹಾಂ, ನೀವು ಈ ವಿಡಿಯೋಗಳು ಇಷ್ಟ ಆಯ್ತಿದ್ರೆ please like, share and subscribe ಮಾಡ್ಕೊಳ್ರಪ್ಪ.